One second. Hello.
Hi Viranchi, ಹೇಗಿದೆಯೋ?
Priya, Neena? One second. Hey Priyamvada, what a surprise!
ಹೇ, ನಾನು ನೀನು ಲಾಸ್ಟ್ ಮಾತಾಡಿದ್ದು ಡಿಗ್ರಿ ಟೈಮ್ಸ್ ಅಲ್ಲಲ್ವಾ? ಆದ್ರೂ ನೀನ್ ನನ್ ವಾಯ್ಸ್ನ ಎಷ್ಟ್ ಚೆನ್ನಾಗ್ ನೆನ್ಪಿಟ್ಕೊಂಡಿದ್ಯಾ. You are really unbelievable.
Oh come on Priya, ನೀನ್ ಉಸಿರಾಟದ ಏರಿಳಿತದಲ್ಲೇ ನೀನು ಅಂತ ಹೇಳ್ಬೋದು. ನಾನೇ ನಿನ್ನ ನಿನ್ನೆ ಮೊನ್ನೆಯಿಂದ ನೋಡ್ತಾ ಇದ್ದೀನಾ?
ಅಬ್ಬಾ, I am really impressed. ಆಗ ಹೇಗಿದ್ಯೋ ಈಗ್ಲೂ ಹಾಗೇ ಇದೆಯಾ ಕಣೋ.
ಅದೆಲ್ಲ ಸರಿ, ಇವಾಗ ಎಲ್ಲಿದ್ಯಾ, ಹೇಗಿದ್ಯಾ?
Hey, by the way, I in India. In fact ಬೆಂಗಳೂರಲ್ಲೇ ಇದ್ದೀನಿ.
ಹಾಗಾದ್ರೆ ಖಂಡಿತ ಮೀಟ್ ಮಾಡಬೇಕು.
ಹಾ.
ಎಕ್ಸ್ಕ್ಯೂಸ್ ಮೀ ಸರ್, ನಿಮ್ಗೋಸ್ಕರ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದಾರೆ.
ಹಾ, ಒನ್ ಸೆಕೆಂಡ್.
ಓಕೆ.
ಪ್ರಿಯಾ, ನಾನೊಂದು ಮೀಟಿಂಗಲ್ಲಿದ್ದೆ. Can I call you back later?
Hey, no worries ಕಣೋ, ಆರಾಮಾಗಿ ಫೋನ್ ಮಾಡು. Okay, talk to you later, bye.
Bye.
Viranchi, Viranchi.
ಏನಪ್ಪ?
ಅಲ್ಲಯ್ಯ ವಿರಂಚಿ, 2 ದಿನದಿಂದ ಹೇಳ್ತಾ ಇದ್ದೀನಿ, ನನ್ನ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗು ಅಂತ.
ಏನಪ್ಪ ನಿಮ್ ಗೋಳು? ಈಗ ತಾನೇ ಆಫೀಸಿಂದ ಬಂದಿದ್ದೀನಿ, ಆಗ್ಲೇ ನಿಮ್ ಶುರು ಆಯ್ತಾ? ಉಸಿರಾಡಕ್ಕಾದ್ರೂ ಟೈಮ್ ಕೊಡಬಾರ್ದಾ?
ಅದ್ ಹಾಗಲ್ಲಯ್ಯ, ಆ ಡಾಕ್ಟರ್ ನೋಡಿದ್ರೆ ವಾರಕ್ಕೊಂದಿನ 15 ದಿನಕ್ಕೊಂದಿನ ಬನ್ನಿ, ನಿಮ್ಮನ್ ಚೆಕಪ್ ಮಾಡ್ಬೇಕು, ಟೆಸ್ಟ್ ಮಾಡ್ಬೇಕು, ಔಷಧಿ ಮಾತ್ರೆ ಬದಲಾಯಿಸ್ಬೇಕು ಅಂತಾನೆ. ನೀನ್ ನೋಡಿದ್ರೆ ಕರ್ಕೊಂಡೇ ಹೋಗಲ್ವಲ್ಲಯ್ಯ.
ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ ಇದೆಯಪ್ಪ, ಪುರ್ಸೊತ್ತಿದ್ರೆ ನಾನು ಕರ್ಕೊಂಡೋಗಲ್ಲ ಅಂತ ಹೇಳ್ತೀನಾ?
ಅಪ್ಪ, ಅಪ್ಪ.
ಹೇಳೋ ಕಂದ.
ನನಗೆ ಸ್ಕೂಲ್ನಲ್ಲಿ ಎಸ್ಸೆ ಬರ್ಕೊಂಡ್ ಬರಕ್ಕೆ ಹೋಮ್ ವರ್ಕ್ ಕೊಟ್ಟಿದ್ದಾರೆ, ಸ್ವಲ್ಪ ಹೆಲ್ಪ್ ಮಾಡ್ತೀರಾ?
ಏನ್ ಟಾಪಿಕ್ ಕಂದ?
ಏನೋ ಅದು ಫೆಮಿಲಿಯಾರಿಟಿ ಬ್ರೀಡ್ಸ್ ಕಂಟೆಂಪ್ಟ್ ಅಂತ. ಅದೇನು ಅಂತಾನೆ ನನಗೆ ಗೊತ್ತಿಲ್ಲ.
ಫೆಮಿಲಿಯಾರಿಟಿ ಬ್ರೀಡ್ಸ್ ಕಂಟೆಂಪ್ಟ್ ಅಂದ್ರೆ ನಿನ್ಗೆ ಅರ್ಥ ಆಗೋಗೆ ಹೇಳ್ತೀನಿ ಕೇಳು. ಯಾರಾದರೂ ನಮಗೆ ಕ್ಲೋಸ್ ಆಗಿರೋರು, ಸ್ನೇಹಿತರು, ನೆಂಟರು, ಇವ್ರ ಮೇಲೆ ನಮಗೆ ಉಡಾಫೆ ಇರುತ್ತೆ.
ನಿನಗೆ ಅರ್ಥ ಆಗೋಗಿ ಹೇಳಬೇಕು ಅಂದ್ರೆ ಟೇಕನ್ ಫಾರ್ ಗ್ರಾಂಟೆಡ್ ಅಂತ ಅನ್ಕೋ.
ಹ್ಮ್.
ಸರಿ ತಗೋ.
ಆಯ್ತಪ್ಪ, ಆದ್ರೆ ನನಗೇನ್ ಬರಿಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ನಿನಗೇನು ಗೊತ್ತೋ ಅದ್ರ ಬಗ್ಗೆ ಬರೀ ಕಂದ. ನಾನು ಸ್ವಲ್ಪ ಫ್ರೆಶ್ ಆಗ್ಬಿಟ್ಟು ಬಂದು ನಿಂಗೆ ಹೆಲ್ಪ್ ಮಾಡ್ತೀನಿ.
ಆಯ್ತಪ್ಪ.
ಹಾಯ್ ವಿರಂಚಿ, ಹೇಗಿದ್ದೀರಾ ಅಂಕಲ್?
ಹೇಯ್ ಪ್ರಿಯಾ, ನೀನೇನ್ ಇಲ್ಲಿ?
ಹಾಯ್.
ನನ್ನ ಮನೆ ಇನ್ನ ನೆನ್ಪಿದ್ಯಾ?
ಇನ್ನೇನ್ ಮತ್ತೆ, ಅಷ್ಟ್ ಮಾತ್ರ ನೆನ್ಪಿರಲ್ವಾ? ಚೈಲ್ಡ್ಹುಡ್ ಇಂದ ಒಟ್ಟಿಗೆ ಓದಿರೋದು. ಏನ್ ಅಂಕಲ್, ಯಾರು ಅಂತ ಗೊತ್ತಾಗ್ಲಿಲ್ವಾ? ನಾನು ಪ್ರಿಯಂವದ, ವಿರಿಂಚಿ ಚೈಲ್ಡ್ಹುಡ್ ಫ್ರೆಂಡು. ನಿಮ್ ಶೇಷಾದ್ರಿ ಮನೆ ವಟಾರದಲ್ಲಿದ್ವಿ. ಈಗ ಅಮೆರಿಕದಲ್ಲಿ ಸೆಟ್ಲ್ ಆಗಿದ್ದೀನಿ ಅಂಕಲ್. ಇವತ್ತೇ ಬೆಳಗ್ಗೆ ವಿರಂಚಿ ಕಾಲ್ ಮಾಡಿದ್ದೆ. ಹಲೋ ಅಂದಿದ ತಕ್ಷಣ ಒಂದ್ಸಲಕ್ಕೆ ಕಂಡಿಡ್ದ್ಬಿಟ್ಟ ನೋಡಿ.
ಹಾ, ಅದ್ ಹಾಗೇನಮ್ಮ, ದೂರದಲ್ಲಿರೋರು ಅಪರೂಪಕ್ಕೆ ಬರೋರು ಫೋನ್ ಮಾಡಿದ್ರೆ ಅಥವಾ ಮನೆಗ್ ಬಂದ್ರೆ ಎಲ್ಲರ ಗಮನ ಆ ಕಡೆನೇ ಇರುತ್ತೆ. ಆದ್ರೆ ಯಾರ್ ಜೊತೆಯಲ್ಲಿರ್ತಾರೋ, ಸದಾ ಸಿಗ್ತಾ ಇರ್ತಾರೋ ಅಂತೋರ್ ಕಂಡ್ರೆ ಅನಾದರ, ತಾತ್ಸಾರ ಅಷ್ಟಕ್ಕಷ್ಟೇನೆ. ಎಲ್ರೂ ಹಾಗೆ ಅಂತ ಹೇಳಲ್ಲ, ಆದ್ರೆ ಈಗಿನ ಕಾಲದಲ್ಲಿ ಸ್ವಲ್ಪ ಈ ತರನೇ ನಡವಳಿಕೆ ಜಾಸ್ತಿ ಇದೆ ಅನ್ಸತ್ತೆ. ಹಾ, ಒಂದ್ ನಿಮಿಷ ಕೂತಿರಮ್ಮ, ಬಂದೆ.
ಹಾ.
ಹಾ ಪ್ರಿಯಾ, ಅಪ್ಪಂಗೆ ನಾಳೆ ಡಾಕ್ಟರ್ ಹತ್ರ ಅಪಾಯಿಂಟ್ಮೆಂಟ್ ತಗೊಳ್ಳೋದಿದೆ.
ಹ್ಮ್.
If you don't mind, ನಾನು ಕಾಲ್ ಮಾಡ್ಬಿಟ್ಟು ಬರ್ತೀನಿ.
ಯಾ, ಪ್ಲೀಸ್ ಕ್ಯಾರಿ ಆನ್, ತೊಂದ್ರೆ ಇಲ್ಲ.